ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನಿವತ್ತು ನಿಮಗೆ ಫೇಮಸ್ ಆಗಿರೋ ಚಿರೋಟಿ ಸ್ವೀಟ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ತುಂಬಾ ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ ಮಾಡ್ಬೋದು. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗೋ ರೆಸಿಪಿ ಅಂತಲೇ ಹೇಳ್ಬೋದು. ಇವಾಗ ಇದು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಮೈದಾ ಹಿಟ್ಟು ಒಂದು ಕಪ್ ಆಗೋಷ್ಟು ತೊಗೊಂಡಿದ್ದೀನಿ. ಇದಕ್ಕೆ ಅಳತೆ ತೊಗೊಂಡು ಮಾಡಬೇಕು ಅಂತ ಏನೂ ಇಲ್ಲ, ಹಾಗೆ ಮಾಡ್ಬೋದು. ಇವಾಗ ನಾನು ಒಂದು ಕಪ್ ಆಗೋಷ್ಟು ತೊಗೊಂಡಿದ್ದೀನಿ. ಮನೇಲಿ ಎಷ್ಟು ಜನ ಇರ್ತಾರೆ ನೋಡ್ಕೊಂಡು ಮಾಡ್ಕೊಳ್ಳಿ. ಇದಕ್ಕೆ ಎಣ್ಣೆ ಬಿಸಿ ಮಾಡಾಕೋದು, ತುಪ್ಪ ಬಿಸಿ ಮಾಡಾಕೋದು, ಉಪ್ಪು ಹಾಕೋದು ಅದೇನು ಹಾಕೋದಿಲ್ಲ. ಇದಕ್ಕೆ ಡೈರೆಕ್ಟಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಗಟ್ಟಿಯಾಗಿ ನೆನೆಸ್ಕೋಬೇಕು. ತುಂಬ ತೆಳುಗ್ ಮಾಡಬಾರ್ದು ಹಿಟ್ಟು, ತುಂಬಾನೇ ಗಟ್ಟಿಯಾಗಿ ನೆನೆಸ್ಕೋಬೇಕು. ಹಾಗಂತ ಜಾಸ್ತಿ ನೀರು ಹಾಕಬಾರ್ದು, ತುಂಬ ಮೆತ್ತ ಆಗ್ಬಿಡತ್ತೆ ಹಿಟ್ಟು. ನೋಡ್ಕೊಂಡು ಹಾಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಗಟ್ಟಿಯಾಗಿ ನೀವು ನಾದ್ಕೋಬೇಕಾಗತ್ತೆ. ನೋಡಿ, ನಾನು ಪ್ರೆಸ್ ಮಾಡಿ ನಾದ್ಕೊತಾ ಇದ್ದೀನಿ, ಗಟ್ಟಿಯಾಗಿ ತಿಮ್ಕೊಂಡಿದ್ದೀನಿ ಹಿಟ್ಟು. ನೋಡಿ, ನಿಮಗೆ ಗೊತ್ತಾಗ್ತಿದೆ ಅಲ್ವಾ, ನಾನು ಗಟ್ಟಿಯಾಗಿ ನೆನ್ಸಿಟ್ಟಿದ್ದೀನಿ. ಏನು ಹಾಕೋದ್ ಬೇಡ ಇದಕ್ಕೆ, ಉಪ್ಪುನು ಕೂಡ ಹಾಕೋದ್ ಬೇಡ. ಇವಾಗ ಇದನ್ನೇ ಹಾಗೆ ನಾನು ಒಂದೂವರೆ ಗಂಟೆ ಆಗುವಷ್ಟು ನೆನ್ಸಿಡ್ತಾ ಇದ್ದೀನಿ. ಇವಾಗ ಸಕ್ಕರೆ ಪುಡಿ ಅಂದ್ರೆ ಅದಕ್ಕೆ ಸಕ್ಕರೆ ಪುಡಿ ಹಾಕ್ಬೇಕಲ್ವಾ ಸ್ವೀಟು, ಅದನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ನಾನಿವಾಗ ಒಂದು ಜಾರ್ ತಗೊಂಡು ಅದನ್ನ ತೊಳೆದು ಒರೆಸಿ ಇಟ್ಕೊಂಡಿದ್ದೀನಿ. ಅದಕ್ಕಿವಾಗ ಒಂದ್ ಕಪ್ ಆಗುವಷ್ಟು ಸಕ್ಕರೆ ಹಾಕೊಂಡಿದ್ದೀನಿ. ಹಾಗೆ ಅದ್ರ ಜೊತೆಗೆ ಒಂದ್ ನಾಲ್ಕು ಏಲಕ್ಕಿ ಹಾಕೊಂತಾ ಇದ್ದೀನಿ. ನಿಮಗೆ ಏಲಕ್ಕಿ ಫ್ಲೇವರ್ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕೊಳ್ಳಿ. ಸಕ್ಕರೆನ ಚೆನ್ನಾಗಿ ಗ್ರೈಂಡ್ ಮಾಡಿ ಪೌಡ್ರು ಚೆನ್ನಾಗಿ ನುಣ್ಣಗಾಗ್ಬೇಕು, ಅಲ್ಲಿವರೆಗೂ ಪೌಡ್ರು ಮಾಡಿ ಇಟ್ಕೋಬೇಕು. ಇದನ್ನ ಇವಾಗ ಸೈಡಿಗೆ ಎತ್ತಿಟ್ಕೊಳ್ಳೋಣ. ಇವಾಗ ಒಂದ್ ಕಪ್ಗೆ ನಾನು ಪೇಸ್ಟ್ ರೆಡಿ ಮಾಡ್ತಾ ಇದ್ದೀನಿ. ಒಂದೂವರೆ ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು ಹಾಕೊತಾ ಇದ್ದೀನಿ. ಚೆನ್ನಾಗಿ ಕ್ರಿಸ್ಪಿಯಾಗಿ ಬರ್ಬೇಕಲ್ವಾ ಚಿರೋಟಿ, ಅದಕ್ಕೋಸ್ಕರ. ಹಾಗೆ ಮೂರ್ ಸ್ಪೂನ್ ಆಗುವಷ್ಟು ತುಪ್ಪ ಹಾಕೊತಾ ಇದ್ದೀನಿ. ತುಪ್ಪನ ನಾನು ಮೂರ್ ಸ್ಪೂನ್ ಹಾಕೊಂಡಿದ್ದೀನಿ. ಹಾಗೆ ನೀವು ತುಪ್ಪದ ಜಾಗದಲ್ಲಿ ವನಸ್ಪತಿ ಕೂಡ ಯೂಸ್ ಮಾಡ್ಬೋದು. ವನಸ್ಪತಿ ಹಾಕೋದ್ರಿಂದ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಲ್ವಾ. ಇವಾಗ ಮಕ್ಕಳು ತಿನ್ನೋದಾಗ್ಲಿ ದೊಡ್ಡೋರು ತಿನ್ನೋದಾಗ್ಲಿ ನಾವು ಆರೋಗ್ಯ ಕಡೆ ಗಮನ ಕೊಟ್ಟು ನಾವು ಅಡ್ಗೆ ಮಾಡ್ಬೇಕಾಗತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ತುಪ್ಪ ಯೂಸ್ ಮಾಡಿದ್ದೀನಿ. ನೀವು ಅಷ್ಟೇ ತುಪ್ಪ ಯೂಸ್ ಮಾಡಿ ಮಾಡಿ ತುಂಬಾನೇ ಚೆನ್ನಾಗಿ ಬರುತ್ತೆ ಟೇಸ್ಟು. ಇವಾಗ ಇದನ್ನ ಪೇಸ್ಟ್ ತರ ರೆಡಿ ಮಾಡ್ಕೋಬೇಕು. ಅದಕ್ಕೆ ನಾವು ಹಚ್ಚಬೇಕಾಗತ್ತೆ, ನಾವು ಲೇಯರ್ ಮಾಡ್ಕೊಂಡು ಹಚ್ಚಬೇಕಾಗತ್ತೆ. ನೋಡಿ, ಈ ಕನ್ಸಿಸ್ಟೆನ್ಸಿಗೆ ಪೇಸ್ಟ್ ಮಾಡ್ಕೊಳ್ಳಿ. ಮಾಡ್ಕೊಂಡು ನಾವಿವಾಗ ಇದನ್ನ ಸೈಡಿಗೆ ಎತ್ತಿಟ್ಕೋಬೇಕು. ಇವಾಗ ನಾನು ಒಂದೂವರೆ ಗಂಟೆ ಆಗುವಷ್ಟು ನಾನು ಇವಾಗ ಹಿಟ್ಟನ್ನ ನೆನೆಸಿದ್ದೀನಿ. ನೋಡಿ, ಸಾಫ್ಟ್ ಆಗಿದೆ. ಇವಾಗ ನಾನು ಅದನ್ನ ಏಳು ಲೇಯರ್ ಆಗಿ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಚಪಾತಿ ಹಿಟ್ಟು ನೀವು ಹೇಗೆ ತಗೊಂತೀರೋ, ಚಪಾತಿ ಹಿಟ್ಟಿಗೆ ಎಷ್ಟು ಹಿಟ್ಟು ತಗೊಂತೀರೋ ಅಷ್ಟು ತಗೋಬೇಕಾಗತ್ತೆ. ಒಂದು ಏಳು ಚಪಾತಿ ಆಗುವಷ್ಟು ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಮತ್ತೆ ನೀವು ಉಳ್ದಿದ್ದ ಹಿಟ್ಟಲ್ಲಿ ಮತ್ತೆ ಏಳು ಲೇಯರನ್ನ ಮಾಡ್ಕೋಬೋದು. ನಾನಿಲ್ಲಿ ಇವಾಗ ಏಳು ಲೇಯರ್ ಆಗಿ ರೆಡಿ ಮಾಡ್ಕೊತಾ ಇದ್ದೀನಿ. ನಿಮಗೆ ಜಾಸ್ತಿ ಲೇಯರ್ಸ್ ಬೇಕಂದ್ರೆ ಜಾಸ್ತಿ ಲೇಯರ್ಸ್ ಮಾಡ್ಕೋಬೋದು. ಹಾಗೆ ಇದನ್ನ ನಾನು ಹಿಟ್ಟಾಕಿ, ಮೈದಾ ಹಿಟ್ಟು ಹಾಕಿನೇ ನಾನು ಚಪಾತಿ ತರ ಲಟ್ಟಿಸ್ಕೊತಾ ಇದ್ದೀನಿ. ತುಂಬಾ ತೆಳುಗೆ ಲಟ್ಟಿಸ್ಕೋಬೇಕಾಗತ್ತೆ, ದಪ್ಪ ಲಟ್ಸಕ್ ಹೋಗ್ಬೇಡಿ. ತೆಳುಗೆ ಲಟ್ಟಿಸ್ಬಿಟ್ಟು ಒಂದ್ ಸೈಡಿಗೆ ಎತ್ತಿಟ್ಕೊಂತಾ ಇರ್ಬೇಕು.
ಒಂದು ಏಳು ಚಪಾತಿ ಆಗೋಷ್ಟು ಒಟ್ಟಿಗೆ ಮಾಡ್ಕೊಂಡ್ಬಿಡ್ಬೇಕು. ಈ ಚಿರೋಟಿ ರೆಸಿಪಿ ಕೆಲವರು ತುಂಬಾ ಡಿಫ್ರೆಂಟ್ ಆಗಿ ಮಾಡ್ತಾರೆ, ಒಬ್ಬೊಬ್ರು ಒಂದೊಂದು ಸ್ಟೈಲಲ್ಲಿ ಮಾಡ್ತಾರೆ, ಅದನ್ನು ತುಂಬಾ ಚೆನ್ನಾಗಿ ಬರತ್ತೆ. ಇದು ನಾನು ಡಿಫ್ರೆಂಟ್ ಆಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಎಲ್ರು ಒಂದೇ ತರ ಮಾಡ್ತಾರಲ್ವಾ, ಇದು ಸ್ವಲ್ಪ ಡಿಫ್ರೆಂಟ್ ಆಗಿರತ್ತೆ. ಇವಾಗ ನಾನು ಚಪಾತಿ ಲಟ್ಸಿದ್ದೀನಲ್ವಾ, ಅದಕ್ಕೆ ಈ ತುಪ್ಪ ಮತ್ತೆ ಅಕ್ಕಿ ಹಿಟ್ಟು ಮಾಡಿರೋ ಪೇಸ್ಟ್ ಇಟ್ಕೊಂಡಿದ್ವಲ್ವಾ, ಅದನ್ನ ಇದಕ್ಕೆ ಸವರ್ಬೇಕಾಗತ್ತೆ. ಚೆನ್ನಾಗಿ ಎಲ್ಲ ಲೇಯರು ಚೆನ್ನಾಗಿ ಬರ್ಬೇಕು, ಅಂಟ್ಕೋಬೇಕು ಅದಕ್ಕೆ. ಆ ತರ ನಾವು ಇದಕ್ಕೆ ಪೇಸ್ಟ್ನ ಹಾಕೋಬೇಕಾಗತ್ತೆ. ಈ ತರನೇ ಒಂದ್ರ ಮೇಲೆ ಒಂದು ಇಟ್ಟು ಸೆವೆನ್ ಲೇಯರ್ಸಿಗೂ ಈ ತರನೇ ಹಾಕೊಂತ ಹೋಗ್ಬೇಕಾಗತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ, ನಿಮಗೆ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ. ಎಲ್ಲ ಲೇಯರ್ಸಿಗೂ ನಾನು ಹಾಕೊಂಡಿದ್ದೀನಿ. ಈ ತರ ಉಳಿದ್ರೆ ಮತ್ತೆ ಎತ್ತಿಟ್ಕೋಬೇಕಾಗತ್ತೆ. ತುಪ್ಪ ಮತ್ತೆ ಅಕ್ಕಿ ಹಿಟ್ಟನ್ನ ನಾವು ಪೇಸ್ಟ್ ಮಾಡಿದೀವಲ್ವಾ, ಉಳಿದ್ರೆ ಮತ್ತೆ ನಾವು ಹಿಟ್ಟು ಮಾಡ್ಕೊಂಡಿರ್ತೀವಲ್ವಾ, ಅದು ನೆಕ್ಸ್ಟ್ ರೌಂಡಿಗೆ ಮಾಡ್ಕೋಬಹುದು. ನೋಡಿ, ನಾನಿಲ್ಲಿ ಇವಾಗ ಎಲ್ಲ ಲೇಯರ್ಗುನು ಅದನ್ನ ಹಾಕ್ತಾ ಇದ್ದೀನಿ. ನೀವು ಅಷ್ಟೇ ಚೆನ್ನಾಗಿ ಈ ತರನೇ ಒಂದೇ ಸಮನೆ ಆಗೋ ತರ ಚಪಾತಿ ಟೈಪಲ್ಲಿ ಲಟ್ಟಿಸ್ಕೊಂಡು ಈ ತರ ಲೇಯರ್ ರೆಡಿ ಮಾಡ್ಕೊಳ್ಳಿ. ಲಾಸ್ಟ್ ಲೇಯರಿಗೂ ಕೂಡ ಈ ತರನೇ ಹಚ್ಬಿಟ್ಟು ನಾವು ರೋಲ್ ಮಾಡ್ಕೋಬೇಕಾಗತ್ತೆ. ಆ ಹಿಟ್ಟು ಫುಲ್ಲು ನಾವೇನ್ ಸೆವೆನ್ ಲೇಯರ್ಸ್ ಮಾಡ್ಕೊಂಡಿರ್ತೀವಲ್ವಾ, ಅದನ್ನ ರೋಲ್ ಮಾಡ್ಕೊಂಡು ನಾವು ಅದನ್ನ ರೆಡಿ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನಿಲ್ಲಿ ರೋಲ್ ಮಾಡ್ತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗೆ ಮಾಡ್ಕೊಳ್ಳಿ. ಈ ತರ ಪ್ರೆಸ್ ಮಾಡಿ ಮಾಡಿ ರೋಲ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಅದು ಹೊರಗಡೆ ಬಂದ್ಬಿಡತ್ತೆ. ಅದಕ್ಕೋಸ್ಕರ ನೋಡಿ, ಪ್ರೆಸ್ ಮಾಡ್ಕೊಂಡು ರೋಲ್ ಮಾಡ್ಕೊಂಡು ಚೆನ್ನಾಗಿ ಪ್ರೆಸ್ ಮಾಡ್ಬೇಕದು. ಅವಾಗ ಚೆನ್ನಾಗಿ ಅಂಟ್ಕೊಳ್ಳುತ್ತೆ ಎಲ್ಲ ಲೇಯರ್ಸುನು, ಇಲ್ಲಾಂದ್ರೆ ಬಿಟ್ಕೊಂಡ್ಬಿಡತ್ತೆ. ನೋಡಿ, ಇಲ್ಲಿ ಪ್ರೆಸ್ ಮಾಡ್ತಾ ಇದ್ದೀನಿ. ಪ್ರೆಸ್ ಮಾಡಿ ಈ ತರ ಉಜ್ಜೋದ್ರಿಂದ ಅದೆಲ್ಲ ಚೆನ್ನಾಗಿ ಸಮಾಗ್ ಬರತ್ತೆ. ಸಮಾಗ್ ಬಂದು ಅದೆಷ್ಟು ಬೇಕೋ ನಮಗ್ ರೋಲು ಅಷ್ಟನ್ನ ಮಾಡ್ಕೋಬೇಕಾಗತ್ತೆ. ಅಂದ್ರೆ ತುಂಬಾ ತೆಳುಗ್ ಮಾಡಕ್ ಹೋಗ್ಬೇಡಿ, ದಪ್ಪನೇ ಇರ್ಬೇಕು, ನಮಗ್ ಲಟ್ಸಕ್ ಈಸಿ ಆಗತ್ತೆ. ಇವಾಗ ಒಂದ್ ಚಾಕು ತಗೊಂಡು ಅದನ್ನ ಕಟ್ ಮಾಡ್ಕೋಬೇಕಾಗತ್ತೆ. ನಮಗ್ ಚಿರೋಟಿ ಸೈಜ್ ಎಷ್ಟು ಬೇಕೋ ಅಷ್ಟನ್ನ ಮಾತ್ರ ನಾವು ಕಟ್ ಮಾಡ್ಕೋಬೇಕು. ನಿಮಗೆ ಚಿರೋಟಿ ಸೈಜ್ ದೊಡ್ಡದ್ ಬೇಕಂದ್ರೆ ನೀವು ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಬೋದು, ಇಲ್ಲ ಚಿಕ್ಕದಾಗೆ ಬೇಕು ಅಂದ್ರೆ ಚಿಕ್ಕದಾಗೆ ಕಟ್ ಮಾಡ್ಕೋಬೋದು. ನೋಡಿ, ನಾನು ಈ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡು ನಾವು ಚಿರೋಟಿ ಸೈಜಲ್ಲಿ ನಾವು ಲಟ್ಟಿಸ್ಕೋಬೇಕಾಗತ್ತೆ. ಒಂದೇ ಸಲಿಗೆ ಎಲ್ಲ ಕಟ್ ಮಾಡಿ ಎತ್ತಿಟ್ಕೊಬೇಕು. ನೋಡಿ, ನಾನು ಇವಾಗ ಎಲ್ಲ ಕಟ್ ಮಾಡಿದ್ದೀನಿ. ಮಾಡ್ಬಿಟ್ಟು ಅದನ್ನ ಅದಕ್ಕೇನಾದ್ರೂ ಮುಚ್ಚಿ ಎತ್ತಿಡ್ಬೇಕು, ಇಲ್ಲ ಅಂದ್ರೆ ಒಣಗೋಗ್ಬಿಡತ್ತೆ ನಾವು ಲಟ್ಸೋ ತನಕ. ಅದಕ್ಕೋಸ್ಕರ ಇವಾಗ ನಾನು ಇದನ್ನ ಹಿಟ್ಟಲ್ಲಿ ಲಟ್ಸಲ್ಲ, ನಾನು ಇವಾಗ ಎಣ್ಣೆ ತಗೊಂಡು ಎಣ್ಣೆ ಹಾಕ್ಬಿಟ್ಟು ಲಟ್ಟಿಸ್ಬೇಕಾಗತ್ತೆ. ಇವಾಗ ಇವಾಗ ಹಿಟ್ಟು ಹಾಕೋ ಅವಶ್ಯಕತೆ ಇರಲ್ಲ, ಇವಾಗ ಎಣ್ಣೆಯಲ್ಲೇ ನಾವು ಲಟ್ಟಿಸ್ಕೋಬೇಕಾಗತ್ತೆ. ನೋಡಿ, ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ಬಿಟ್ಟು ಲಟ್ಟಿಸ್ಕೋಬೇಕು. ಚಿರೋಟಿಗೆ ನೋಡಿ, ನಾನಿವಾಗ ಅದು ಏನ್ ಉಳ್ದಿತ್ತೋ ಆ ಹಿಟ್ಟು ಅದಕ್ಕೆ ನಾನು ಮುಚ್ಚಳ ಮುಚ್ಚಿ ಎತ್ತಿಟ್ಟಿದ್ದೀನಿ, ಇಲ್ಲಾಂದ್ರೆ ಒಣಗೋಗ್ಬಿಡತ್ತೆ. ನಾನಿಲ್ಲಿ ಅದನ್ನ ಮಧ್ಯ ಬರೋ ತರ ಲೇಯರನ್ನ ನಾನು ಲಟ್ಟಿಸ್ತಾ ಇಲ್ಲ, ಸೈಡಿಗೆ ಹೋಗೋ ತರ ಲಟ್ಟಿಸ್ತಾ ಇದ್ದೀನಿ. ಒಬ್ಬೊಬ್ರು ಒಂದೊಂದ್ ಸ್ಟೈಲಲ್ಲಿ ಮಾಡ್ತಾರೆ ಅಂತ ನಾನು ಆಗ್ಲೇ ಹೇಳಿದ್ನಲ್ವಾ, ನಾವ್ ಈ ಸ್ಟೈಲಲ್ಲಿ ಮಾಡ್ತೀವಿ, ತುಂಬಾನೇ ಚೆನ್ನಾಗ್ ಬರತ್ತೆ ಈ ಸ್ಟೈಲುನು. ನೀವು ಒಂದ್ಸಲಿ ಟ್ರೈ ಮಾಡಿ. ಈ ಲೇಯರ್ಸ್ ಎಲ್ಲ ನೋಡಿ ಸೈಡಲ್ಲಿದೆ, ನಾನು ತೋರಿಸ್ತಾ ಇದ್ದೀನಿ ನೋಡಿ.
ಇವಾಗ ಅದು ರೆಡಿಯಾಗಿದೆ. ಲೇಯರ್ಸ್ ಎಲ್ಲ ಸೈಡಲ್ಲಿದೆ. ನಾನೊಂದು ಏಳೆಂಟು ಅದು ಚಿರೋಟಿನ ರೆಡಿ ಮಾಡ್ಕೊಂಡು ಕರಿಯಕ್ಕೆ ಇಡ್ತೀನಿ. ಮೀಡಿಯಮ್ ಉರಿಯಲ್ಲೇ ಅದನ್ನ ಕರಿಬೇಕಾಗತ್ತೆ, ತುಂಬಾ ಹೈಯಲ್ಲಿ ಇಡಬಾರ್ದು, ಇಲ್ಲಾಂದ್ರೆ ಸೀದೋಗ್ಬಿಡತ್ತೆ. ನಾನೊಂದು ಮೂರ್ನಾಲ್ಕನ್ನ ರೆಡಿ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನು ಅಷ್ಟೇ ಉದ್ದುದ್ದಕ್ಕೆ ನಾವು ಲಟ್ಟಿಸ್ಬೇಕಾಗತ್ತೆ. ನಿಮಗೆ ಉದ್ದ ಈ ತರ ಸೈಡ್ ಲೇಯರ್ಸ್ ಇಷ್ಟ ಇಲ್ಲ ಅಂದ್ರೆ ಮಧ್ಯ ಕೂಡ ನೀವು ಮಾಡ್ಕೋಬಹುದು. ಸೇಮ್ ಮೆಥಡೇ ಬರತ್ತೆ, ಏನು ಚೇಂಜಸ್ ಇಲ್ಲ. ಮೆಥಡ್ ಅಂತೂ ಫುಲ್ ಸೇಮೇ ಇರತ್ತೆ, ಜಸ್ಟ್ ಲಟ್ಟಿಸೋದ್ರಲ್ಲಿ ಚೇಂಜ್ ಆಗತ್ತಷ್ಟೇ ಮೆಥಡು. ನಾನಿವಾಗ ಎಣ್ಣೆ ಕಾದಿದೆ, ಮೀಡಿಯಂ ಫ್ಲೇಮಲ್ಲಿ ಇಟ್ಟು ನಾನಿವಾಗ ಅದನ್ನ ಬಿಡ್ತಾ ಇದ್ದೀನಿ ಎಣ್ಣೆಗೆ. ನೋಡಿ ಸ್ವಲ್ಪ ಉಬ್ಬತ್ತೆ ಅದು ಮೇಲ್ ಬಂದು. ಇವಾಗ ನಾನು ಮೂರನ್ನ ಹಾಕಿ ತೋರಿಸ್ತಾ ಇದ್ದೀನಿ. ಇವಾಗ ರೆಡಿ ಆಗ್ತಾ ಇದೆ ನೋಡಿ. ಅದನ್ನ ಸ್ವಲ್ಪ ಹೊತ್ತು ಬಿಟ್ಟು ಟರ್ನ್ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಕೆಂಪಾಗೋವರೆಗೂ ಬೇಯಿಸ್ಕೊಳ್ಳಿ, ಚೆನ್ನಾಗಿರತ್ತೆ. ತುಂಬಾನೇ ಇಷ್ಟಪಟ್ಟು ತಿಂತಾರೆ ಮನೆಯಲ್ಲಿ. ಕ್ರಂಚಿ ಅಂದ್ರೆ ತುಂಬಾನೇ ಕ್ರಂಚಿ ಆಗಿರತ್ತೆ. ನೋಡಿ ಇವಾಗ ಆಗಿದೆ, ಕೆಂಪಗಾಗ್ತಾ ಬಂದಿದೆ. ತುಂಬಾನು ರೋಸ್ಟ್ ಮಾಡಬಾರ್ದು, ಮೀಡಿಯಂ ಆಗಿ ಅದನ್ನ ಎಣ್ಣೆಯಲ್ಲಿ ಕರ್ಕೋಬೇಕಾಗತ್ತೆ. ನೋಡಿ ಇವಾಗ ರೆಡಿ ಆಗಿದೆ. ಎಷ್ಟು ಈಸಿ ಅಂಡ್ ಕ್ವಿಕ್ ಆಗಿ ಮಾಡ್ಬೋದಲ್ವಾ? ನೀವು ಮನೇಲಿ ಟ್ರೈ ಮಾಡಿ, ಮಕ್ಳಿಗಂತೂ ತುಂಬಾನೇ ಇಷ್ಟ ಆಗತ್ತೆ. ಒಂದು ತಿನ್ನೋ ಜಾಗದಲ್ಲಿ ನಾಲ್ಕು ತಿಂತಾರೆ ಮಕ್ಕಳು, ಅಷ್ಟು ಚೆನ್ನಾಗಿ ಬರುತ್ತೆ ಈ ರೆಸಿಪಿ. ನೋಡಿ ಇವಾಗ ಎಣ್ಣೆಯಿಂದ ತೆಗ್ದಿದ ತಕ್ಷಣನೇ ನಾವು ಆ ಸಕ್ಕರೆ ಪುಡಿನ ಇದಕ್ಕೆ ಉದುರಿಸ್ಬೇಕಾಗತ್ತೆ. ತಣ್ಣಗಾದ್ಮೇಲೆ ಹಾಕಕ್ ಹೋಗ್ಬಾರ್ದು, ಬಿಸಿ ಬಿಸಿ ಇದ್ದಂಗೆನೆ ನಾವು ಸಕ್ಕರೆ ಪುಡಿನ ಹಾಕೋಬೇಕಾಗತ್ತೆ. ನಿಮಗೆ ಹೇಗ್ ಬೇಕೋ ಹಾಗೆ ಹಾಕೋಬಹುದು. ನಿಮಗೆ ಜಾಸ್ತಿ ಸ್ವೀಟ್ ಬೇಕಂದ್ರೆ ಜಾಸ್ತಿ ಹಾಕೊಳ್ಳಿ, ಕಡಿಮೆ ಸ್ವೀಟ್ ಬೇಕು ಅಂದ್ರೆ ಕಡಿಮೆ ಹಾಕೊಳ್ಳಿ. ಮನೇಲಿ ಜಾಸ್ತಿ ಸ್ವೀಟ್ ತಿನ್ನಲ್ಲ ಅಂದವರಿಗೆ ಕಡಿಮೆ ಹಾಕೊಳ್ಳಿ ಸಕ್ಕರೆ ಪುಡಿ. ತುಂಬಾನೇ ಇಷ್ಟ ಆಗತ್ತೆ, ಪ್ರತಿಯೊಬ್ರು ಇಷ್ಟಪಟ್ಟು ತಿನ್ನೋ ರೆಸಿಪಿ ಅಂತಾನೆ ಹೇಳ್ಬೋದು. ನೋಡಿ ಇವಾಗ ಚಿರೋಟಿ ರೆಡಿ ಆಗಿದೆ. ಇದಕ್ಕೆ ಬಾದಾಮ್ ಹಾಲು ಹಾಕೊಂಡು ಕೂಡ ನೀವು ತಿನ್ಬೋದು, ಇಲ್ಲ ಹಾಗೇನು ತಿನ್ಬೋದು. ತುಂಬಾನೇ ಚೆನ್ನಾಗಿರತ್ತೆ, ಕ್ರಿಸ್ಪಿ ಆಗಿರತ್ತೆ. ನೋಡಿ ನಾನು ನಿಮಗೆ ಇವಾಗ ಮುರ್ದಿ ತೋರಿಸ್ತಾ ಇದ್ದೀನಲ್ವಾ, ಎಷ್ಟು ಕ್ರಿಸ್ಪಿ ಆಗಿದೆ ನೋಡಿ. ಹಾಗೆ ನೀವು ಟ್ರೈ ಮಾಡಿ ಹೇಗ್ ಬಂದಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋಗಳೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.